ಒಚ್ಚಾರಿ ಸೈಡು ಹಿಡ್ಕೊಂಡಂಗೆ ಆಗುತ್ತೆ ಅಂತಾನೆ. ಒಂದು ಕೈ ಒಂದು ಕಾಲು. ಅಲ್ಲಿ ಜೆ ಸಿ ಅಲ್ಲೇ ತೋರಿಸಿದ್ದೀವಿ, ಏನೂ ಇಲ್ಲ ಅಂದ್ಬಿಟ್ಟು ಎಲ್ಲ ನೋಡಿದ್ರಂತೆ.
ಸರಿ, ವಯಸ್ಸೆಷ್ಟಮ್ಮ?
ಅವನಿಗೆ ಈಗ ಇಪ್ಪತ್ನಾಲ್ಕು.
ಸರಿ, ನೋಡಿ, ಈ ವಯಸ್ಸಲ್ಲಿ ಈ ಥರ ಕೈ ಅಥವಾ ಕಾಲು ಹಿಡ್ಕೊಳ್ತಾ ಇದ್ದರೆ ಸಾಮಾನ್ಯವಾಗಿ ದೇಹದಲ್ಲಿ ಒಂದು ವಿಟಮಿನ್-ಡಿ ಅಂತ ಒಂದು ಅಂಶ ಇರುತ್ತಮ್ಮ. ಸೊ ಆ ವಿಟಮಿನ್-ಡಿ ಕಡಿಮೆ ಆದಾಗ ಈ ಥರದ ಕೈ ಕಾಲಲ್ಲಿ ಹಿಡ್ಕೊಂಡಂಗೆ ಆಗೋದು, ರಾತ್ರಿ ಹೊತ್ತು ಮಲಗಿರಿದಾಗ ನರ ಎಳ್ಕೊಂಡು ಬಿಡೋದು, ಈ ಥರ ಆಗುತ್ತೆ. ಸೊ ಇದಕ್ಕೆ ತಾವೇನು ಮಾಡಿ, ನಿಮ್ಮ ಮಗನಿಗೆ ವಾರಕ್ಕೊಂದು ಮೂರು ದಿನ ಆದರೂ ಒಂದು ಇಪ್ಪತ್ತು ನಿಮಿಷ ಸ್ವಲ್ಪ ಎಳೆ ಬಿಸಿಲಲ್ಲಿ ಒಂದು ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆ ಒಳಗಡೆ ಈ ಸಮಯದಲ್ಲಿ ಅವ್ರಿಗೆ ಸ್ವಲ್ಪ ಬಿಸಿಲಲ್ಲಿ ಕೂರಿಸಿ ಅವ್ರ ಕೈ ಕಾಲ ಮೇಲೆ ಎಳೆ ಸೂರ್ಯದ ಕಿರಣ ಬೀಳಬೇಕು. ಇದರ ಜೊತೆ ಹೆಚ್ಚಾಗಿ ಅವ್ರಿಗೆ ಹಾಲು ಕೊಡಿ. ಇದರಿಂದ ಡೆಫಿನೆಟ್ಲಿ ಈ ಒಂದು ಸಮಸ್ಯೆ ಸರಿ ಹೋಗುತ್ತೆ. ಇದು ಇದನ್ನು ಆದರೂ ಕೂಡ ಕಡಿಮೆ ಆಗ್ತಿಲ್ಲ ಅಂದರೆ ಇದಕ್ಕೆ ನಾವು ಬೇರೆ ಒಂದು ಮಾತ್ರೆ ಕೊಡಬೇಕಾಗತ್ತೆ. ಅದನ್ನು ಕೊಟ್ಟರೆ ಈ ಒಂದು ಸಮಸ್ಯೆ ಸರಿ ಹೋಗತ್ತಮ್ಮ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕರೆ ಮಾಡಿದ್ದಾರೆ ಡಾಕ್ಟರ್, ಮಾತಾಡ್ಸೋಣ. ಹಲೋ,
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನನ್ನ ಹೆಸರು ತಾರಾ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಮೇಡಮ್, ನಾವು ಕೋಲಾರಿಂದ ಕಾಲ್ ಮಾಡ್ತಾಯಿದ್ದೀವಿ.
ಎಲ್ಲಿಂದ?
ಕೋಲಾರಿಂದ.
ಓಕೆ ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ಮ್ಯಾಮ್.
ಸರ್, ನನಗೆ ಕಾಲು ಜಾಯಿಂಟು ರೈಟ್ ಸೈಡ್ ಕಾಲು ತುಂಬ ಮೊಣಕಾಲು ತುಂಬ ನೋವು,
ಓಕೆ
ತುಂಬ ಪೇಯ್ನ್ ಬರುತ್ತೆ, ಸ್ಟ್ರಕ್ ಆಗುತ್ತೆ, ತುಂಬ ನಡೆಯೋಕ್ಕಾಗಲ್ಲ, ತುಂಬ ಎಳೆದು ಬಿಡುತ್ತೆ ಕಾಲು ಸರ್ ನನಗೆ.
ಓಕೆ ಓಕೆ, ನಿಮ್ಮ ಏಜ್ ಎಷ್ಟಮ್ಮ?
ಸರ್, ನಾನು ಫಾರ್ಟಿ ಟೂ.
ಇದು ಎಷ್ಟು ದಿನದಿಂದ ಇದೆ?
ಸರ್, ನನಗೆ ಫೋರ್ ಇಯರ್ಸಿಂದ ಇದೆ. ಅದು ನೋವು ಕಡಿಮೆ ಆಗುತ್ತೆ ಅಂತ ನೋಡಿದೆ, ಬಟ್ ಸ್ವಲ್ಪ ತುಂಬ ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ನಡೆಯುವಾಗ ಏನಾಗುತ್ತೆ ಅಂದರೆ ಮೊಣಕಾಲು ತುಂಬ ನೋವು ಬರುತ್ತೆ, ಅದು ಒಂಥರ ಸ್ಟ್ರಕ್ ಆಗುತ್ತೆ, ಪೇಯ್ನ್ ಬರುತ್ತೆ ತುಂಬ ನಡೆದ್ರೆ.
ಹ್ಞೂ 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 ಸರಿ, ಎಕ್ಸ್ರೇ ಏನಾದರೂ ಮಾಡಿಸಿದ್ದೀರಮ್ಮ?
ಸರ್, ಎಕ್ಸ್ರೇ ಮಾಡಿಸಿದ್ವಿ, ಪ್ರಾಬ್ಲಮ್ ಇಲ್ಲ, ಅದು ಸ್ವಲ್ಪ ಏನು ಸ್ವಲ್ಪ ಜಾಯಿಂಟ್ ಇದಾಗಿದೆ, ಒಂದು ಸೈಡ್ ಬಂದಿದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು.
ಸೊ
ಏನು ಎಕ್ಸ್ರೇ ಆಪ್ರೇಷನ್ ಬೇಡ ಅಂದರು.
ಓಕೆ, ಸರಿ. ಸೊಂಟ ನೋವು ಏನಾದರೂ ಬರುತ್ತಮ್ಮ ನಿಮಗೆ?
ಅದಕ್ಕೋಸ್ಕರ ಸರ್ ತುಂಬ ಸರ್,
ಸೊಂಟ ನೋವು ಏನಾದರೂ ಬರುತ್ತಮ್ಮ?
ಸೊಂಟ ನೋವು ತುಂಬ ಕೆಲಸ ಮಾಡಿದ್ರೆ ಯಾವಾಗಾದ್ರೂ ಬರುತ್ತೆ ಸರ್, ಇಲ್ಲಾಂದರೆ ನೋವು ಬರಲ್ಲ.
ಅರ್ಥ ಆಯ್ತಮ್ಮ. ನೋಡಿಮ್ಮ, ಈ ಥರ ಕಾಲು ನೋವು ಬಂದಾಗ ತಾವು ನಡೆದಾಗ ನಿಂತ್ಕೊಂಡಾಗ ನೋವು ಹೆಚ್ಚಾಗ್ತಿದೆ ಅಂದರೆ ಸಾಮಾನ್ಯವಾಗಿ ನಿಮ್ಮ ಏಜ್ ಗ್ರೂಪಲ್ಲಿ ಈಗ ಫಾರ್ಟಿ ಟೂ ಇಯರ್ಸ್ ಅಂತ ಹೇಳಿದ್ರೆ, ಸೊ ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸ್ಲಿಂದ ಇದೆ ಅಂತ ಹೇಳ್ತಿದ್ದೀರಾ. ಒಂದು ನಿಮ್ಮ ಲೋವರ್ ಬ್ಯಾಕಲ್ಲಿ, ನಿಮ್ಮ ಸೊಂಟದಲ್ಲಿ ಒಂದು ನರ ಬರುತ್ತಮ್ಮ. ಸೊ ಆ ನರ ಕಂಪ್ರೆಷನ್ ಆದಾಗ ಈ ಥರದ ಒಂದು ಸಮಸ್ಯೆ ಬರಬಹುದು. ಸೊ ಇದಕ್ಕೆ ತಾವು ಸಿಂಪಲ್ ಸರ್ಟನ್ ಎಕ್ಸಸೈಸ್ ಮಾಡಿ, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ, ಆ ಹಾಲು ಹೆಚ್ಚಾಗಿ ಉಪಯೋಗಿಸಿ. With that certain homeopathy medicines ಇರುತ್ತೆ. ಸೊ ಆ ಮೆಡಿಸಿನ್ಸ್ ತೊಗೊಂಡಾಗ ಆ ಮಸಲ್ಸ್ ಏನು ವೀಕ್ ಆಗಿರುತ್ತೋ ಆ ಮಸಲ್ಸ್ ಸ್ಟ್ರೆಂಥನ್ ಆಗ್ತಾ ಹೋಗುತ್ತೆ ಒಂದು. ನಂತರ ಒಂದು ವೇಳೆ ಆ ಏನಾದರೂ ನರದ ಕಂಪ್ರೆಷನ್ ಆಗ್ತಿದ್ರೆ ಆ ನರ ಕಂಪ್ರೆಷನ್ ರಿಲೀಸ್ ಆಗೋದಕ್ಕೆ certain exercise and certain belt ಇರುತ್ತೆ, ಸರ್ಟನ್ ಮೆಡಿಸಿನ್ಸ್ ಇರುತ್ತೆ. ಅದನ್ನು ಮಾಡಿದ್ರೆ ಕ್ರಮೇಣ ಈ ಒಂದು ಸಮಸ್ಯೆ ಸರಿ ಹೋಗುತ್ತಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.